ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel D K motoworld Kannada. Friends, ಇವತ್ತು ಮೊದಲಿಗೆ ಒಂದು ಸೆಕೆಂಡ್ ಶೋರೂಮ್ ಕಾರ್ ಶೋರೂಮ್ನ ಫೀಚರ್ ಮಾಡ್ತಾ ಇದ್ದೀವಿ. ನೋಡ್ತಾ ಇರೋದು ಪ್ರೆಸ್ಟೀಜ್ ಕಾರ್ ಅಂತ ಮಂಡ್ಯದಲ್ಲಿದೆ. ಅದು ಯಾವ ಲೊಕೇಶನಲ್ಲಿದೆ, ಹಾಗೆ ಯಾವ್ಯಾವ ಕಾರ್ ಇದೆ, ಏನು ಪ್ರೈಸ್ ಇದೆ, ಪ್ರತಿಯೊಂದನ್ನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ, ಈ ಓನರ್ನ ಪರಿಚಯ ಮಾಡ್ಕೊಂಡೆ ಅವ್ರ ಹತ್ರನೇ ಪೂರ್ತಿ ಮಾಹಿತಿ ತಿಳ್ಕೊಳ್ಳೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆ. ಈಗ
ನಿಮ್ಗೆ ಸ್ವಾಗತ ಧನ್ಯವಾದ ನಮ್ಮ ಶೋರೂಮ್ಗೆ.
Thank you. ಈಗ ಮೊದಲಿಗೆ ನಿಮ್ಮ ಶೋರೂಮ್ ವಿಶೇಷತೆ ಏನು, ಏನೇನು ಕಾರ್ ಇದೆ, ಅದ್ರ ಪ್ರೈಸಿಂಗ್ ಏನಿದೆ, ಏನಾದರೂ ಆಫರ್ ಇದೆಯಾ, ಹಾಗೆ ಕಾರ್ಗೆ ವಾರಂಟಿ ಹೇಗಿರುತ್ತೆ, ಪ್ರತಿಯೊಂದನ್ನು ಡೀಟೇಲ್ ಆಗಿ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
ಸರ್, ನಮ್ಮಲ್ಲಿ ಕಾರುಗಳೆಲ್ಲ ಇದೆ. ನಮ್ಮಲ್ಲಿ ಅಂತ ಹೇಳಿದ್ರೆ ನಿಮಗೆ ಎಲ್ಲ ಪ್ರತಿಯೊಂದು ಗಾಡಿನ ಶೋರೂಮ್ ಹಿಸ್ಟ್ರಿ ಕೊಡ್ತೀವಿ ನಾವು. ಪ್ರತಿಯೊಂದು ಒಳ್ಳೊಳ್ಳೆ ಒರಿಜಿನಲ್ ಗಾಡಿ ಇರೋದು ನಮ್ಮ ಆಕ್ಸಿಡೆಂಟ್ ವೆಹಿಕಲ್ ನಾವು ಮಡಗೋದಿಲ್ಲ, ಆಕ್ಸಿಡೆಂಟ್ ವೆಹಿಕಲ್ ಕೊಡೋದಿಲ್ಲ.
ಹಾಂ,
ನಿಮಗೆ ಅನುಕೂಲಕ್ಕೋಸ್ಕರ ನಮ್ಮ ಹತ್ರ ಇದೆ. ನಿಮಗೆ ಗಾಡಿಗೆ ಲೋನ್ ಎಲ್ಲ ಪ್ರತಿಯೊಂದು ಇದೆ. ನಿಮ್ಮ ಹಳೆ ಗಾಡಿ ಬಂದರೂ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡು ನಿಮ್ಗೆ ಬೇರೆ ಗಾಡಿ ಕೊಡೋಕ್ಕೆ ಎಲ್ಲ ಆ ಎಕ್ಸ್ಚೇಂಜ್ ಇರುತ್ತೆ.
ಎಕ್ಸ್ಚೇಂಜು ಇರುತ್ತೆ, ಬೈಯಿಂಗ್ ಸೆಲ್ಲಿಂಗ್ ಎರಡು ಇರುತ್ತೆ.
ಎರಡು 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 ಇರುತ್ತೆ.
ಈಗ ಲೋನ್ ಎಷ್ಟು, ಯಾವ ಮಾಡಲ್ ಮೇಲೆ ಲೋನ್ ಆಗುತ್ತೆ ಸರ್?
ನಾವಲ್ಲಿ ನಿಮಗೆ ಎರಡು ಸಾವಿರದ ಹತ್ತರಿಂದ ಲೋನ್ ಮಾಡ್ತೀವಿ.
ಎರಡ್ ಸಾವಿರದ ಹತ್ತನೇ ಮಾಡಲ್ ಮೇಲೆ ಪ್ರತಿಯೊಂದು ಗಾಡಿಗೂ ಲೋನ್ ಮಾಡ್ತೀರಾ?
ಹೌದು, ಮಾಡ್ತೀವಿ.
ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀರಾ, ಇಲ್ಲ ಒಂದು ನಿಮ್ಮ ಸರೌಂಡಿಂಗ್ ಇಷ್ಟು ಅಂತ ಇರುತ್ತೆ ಸರ್?
ಇಲ್ಲ ಇಲ್ಲ, ಪ್ರತಿ ಆಲ್ ಓವರ್ ಕರ್ನಾಟಕನೇ ಮಾಡೋದು ನಾವು.
ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಲೋನ್ ಆಗುತ್ತೆ.
ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ನಾವು ಲೋನ್ ಆಪ್ಷನ್ ಮಾಡ್ಕೊಡ್ತೀವಿ, ಅವ್ರಿಗೆ ಸೌಲಭ್ಯ ಮಾಡ್ಕೊಡ್ತೀವಿ.
ಹೌದಾ?
ಎನಿವನ್ ಒಳ್ಳೊಳ್ಳೆ ಗಾಡಿ ಇದೆ, ಬನ್ನಿ ಮಾಡ್ಕೊಡ್ತೀವಿ. ಲೋನ್ ಬಗ್ಗೆ ಚಿಂತೆ ಮಾಡಬೇಡಿ ನೀವು, ಏನಕ್ಕೂ ಚಿಂತೆ ಮಾಡೋಂಗಿಲ್ಲ. ಪ್ರತಿಯೊಂದು ಒಳ್ಳೆ ಗಾಡಿ ಕೊಡ್ತೀವಿ.
ಪ್ರತಿ ಮ್ಯಾಕ್ಸಿಮಮ್ ಗಾಡಿಗೆಲ್ಲ ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ, ಯಾವುದೇ ಮೀಟರ್ ಟ್ಯಾಂಪರ್ಡ್ ಆಗಿರೋದಿಲ್ಲ ವೀಕ್ಷಕರೇ.
ಎಲ್ಲ ಎಲ್ಲ ಸಿಗುತ್ತೆ.
ಇವ್ರ ಹತ್ರ ಒಳ್ಳೆ ಒಳ್ಳೆ ಕಾರ್ ಸಿಗುತ್ತೆ, ಹಾಗೆ ಸರ್ಟಿಫೈಡ್ ಕಾರ್ ಕೂಡ ಇವರು ಕೊಡ್ತಾರೆ. ಬನ್ನಿ, ಪ್ರತಿಯೊಂದನ್ನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಇವ್ರ ಹತ್ರ ಸುಮಾರು ಕಾರ್ಗಳಿವೆ. ಒಂದು ಅರವತ್ತರಿಂದ ಎಪ್ಪತ್ತು ಕಾರು ಸ್ಟಾಕಲ್ಲಿದೆ. ಹಾಗೆ ಪ್ರತಿಯೊಂದಕ್ಕೂ ಕೂಡ ಜೆನ್ಯೂನ್ ವೆಹಿಕಲ್ಲು, ಒಳ್ಳೆ ಕ್ವಾಲಿಟಿ ಇರುವಂಥ vehicle, hundred percent showroom service ಸಮೇತ ಸಿಗುತ್ತೆ. ನೈಂಟಿ ಪರ್ಸೆಂಟ್ ಆಫ್ the ಕಾರ್ಗಳು up to date showroom service ಆಗಿದೆ, ವಿತ್ ಶೋರೂಮ್ ಹಿಸ್ಟ್ರಿ ಕೂಡ ಇವ್ರ ಹತ್ರ ಸಿಗುತ್ತೆ. ಹಾಗೆ ಇವರು ಯಾವುದೇ ಆಕ್ಸಿಡೆಂಟ್ ಕಾರ್ಗಳನ್ನ ಮಾರಲ್ಲ, ಪ್ರತಿಯೊಂದೂ ಕೂಡ ಆಕ್ಸಿಡೆಂಟ್ ಫ್ರೀ ಕಾರ್ಗಳಿರುತ್ತೆ. ಹಾಗೆ ಹೊರಗಡೆ ಮಾರ್ಕೆಟ್ಗೆ ಹೋಲ್ಸ್ಕೊಂಡ್ರೆ ಇವ್ರ ಹತ್ರ ರೀಸನಬಲ್ ಆಗಿ ಕಾರ್ಗಳು ಸಿಗ್ತಾಯಿದೆ. ಪ್ರೈಸ್ ಲಿಸ್ಟನ್ನ ಚೆಕ್ ಮಾಡಿದಾಗ ತುಂಬ ರೀಸನಬಲ್ ಆಗಿತ್ತು. ನೀವು ಎಷ್ಟಾಗುತ್ತೆ ಅಷ್ಟು ನೆಗೋಷಿಯಬಲ್ ಮಾಡಿ ಕಾರ್ಗಳನ್ನ ಕೊಡ್ತಾರೆ. ಒಳ್ಳೆ ಸರ್ಟಿಫೈಡ್ ಕಾರ್ಗಳಿದೆ ಇವ್ರ ಹತ್ರ. ಹಾಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಹಾಗೆ ಒಳ್ಳೊಳ್ಳೆ ಕಾರ್ಗಳು ಕೊಡ್ತಾರೆ. ಲೋನ್ ಆಪ್ಷನ್ ಕೂಡ ಇದೆ. ಝೀರೋಯಿಂದ ತರ್ಟಿ ತೌಸಂಡ್ವರೆಗೂ ಡೌನ್ ಪೇಮೆಂಟ್ ಮಾಡಿಬಿಟ್ಟು ವೆರಿ ಲೆಸ್ ಡೌನ್ ಪೇಮೆಂಟಲ್ಲಿ ಗಾಡಿನ ತೊಗೊಬರ್ಬೋದು ನೀವು. ಹಾಗೆ ನಿಮ್ಮ ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದರೆ ಝೀರೋ ಡೌನ್ ಪೇಮೆಂಟಲ್ಲಿ ಕೂಡ ಗಾಡಿ ಸಿಗುತ್ತೆ ಇಲ್ಲಿ. ಹಾಗೆ ಎಲ್ಲ ಕಾರು ಡೀಟೇಲ್ಸ್ನು ಒಂದೇ ವಿಡಿಯೋದಲ್ಲಿ ಕೊಡೋಲ್ಲ, ತುಂಬ ಲಾಂಗ್ ಆಗುತ್ತೆ. ಆದ್ದರಿಂದ ಈ video part one part two ಆಗಿ ಬರುತ್ತೆ. ದಯವಿಟ್ಟು ಎರಡೂ ವಿಡಿಯೋನ ನೋಡಿ. ಒಳ್ಳೊಳ್ಳೆ ಕಾರ್ಗಳಿದೆ, ಒಳ್ಳೊಳ್ಳೆ ಪ್ರೈಸಿಂಗಲ್ಲಿದೆ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ವೆಹಿಕಲ್ ಇರುತ್ತೆ. ಹಾಗೆ ವೆರಿ ಲೆಸ್ ಡ್ರೈವಿಂಗ್ ವೆಹಿಕಲ್ ಕೂಡ ಸಿಗುತ್ತೆ ಇವ್ರ ಹತ್ರ. ಲೋನ್ ಕೂಡ ಇವರೇ ನಿಂತು ಮಾಡಿಸ್ಕೊಡ್ತಾರೆ. ಹಾಗೆ ಇವ್ರ ಹತ್ರ ತಗೊಳ್ಳೋ ಪ್ರತಿಯೊಂದು ಕಾರ್ಗೂ six month engine and gear box warranty ಕೂಡ ಸಿಗುತ್ತೆ ಇವ್ರ ಹತ್ರ.
ಈ ಶೋರೂಮ್ ಇರೋದು ಮಂಡ್ಯದಲ್ಲಿ. ಮಂಡ್ಯ ನಂದ ಸರ್ಕಲಿಂದ ಲೆಫ್ಟ್ ಬಂತಂದರೆ ಫೋರ್ತ್ ಕ್ರಾಸ್ ಕಾರ್ನರಲ್ಲಿದೆ. ಇವ್ರ ನಂಬರು ಹಾಗೆ ಎಕ್ಸಾಕ್ಟ್ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಚೆಕ್ ಮಾಡ್ಕೊಂಡು ಇವ್ರಿಗೆ ಕಾಲ್ ಮಾಡ್ಕೊಂಡು ಇಲ್ಲಿಗೆ ಬರ್ಬೋದು. ಒಳ್ಳೊಳ್ಳೆ ಕಾರ್ಗಳು ಸಿಗುತ್ತೆ ಇವ್ರ ಹತ್ರ.
ಹಾಂ, ಮೊದಲನೇ ಗಾಡಿ ಐರಾವತ, ಬಿಳಿ ಆನೆ ಅಂತಲೇ ಹೇಳ್ಬೋದು.
ಐರಾವತ. ಹೌದು, ಬಿಳಿ ಆನೆನೇ ಇದು.
ಇದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಟೊಯೋಟಾ ಫಾರ್ಚುನರ್ ಇದು.
ಹ್ಞೂ
ಎರಡು ಸಾವಿರದ ಹದಿಮೂರು, second owner, one lakh ninety six thousand ಓಡಿದೆ ಗಾಡಿ ಇದು. ಇದು ಬಂದು ಫಸ್ಟ್ ಸೆಕೆಂಡ್ ಓನರ್ ಆಗಿದೆ. ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಇದೆ. ಇದ್ರದ್ದು ಬಂದು ಪ್ರೈಸ್ ನಾವೆಲ್ಲರೂ ಹದಿಮೂರು ಲಕ್ಷ ಹೇಳ್ತೀವಿ. ನಿಮ್ಮ ಕಡೆಯಿಂದ ಬಂದರೆ ಇಪ್ಪತ್ತೈದಿಂದ ಮೂವತ್ತು ಸಾವಿರ ಕಮ್ಮಿ, ಹನ್ನೆರಡು ಲಕ್ಷ ಎಪ್ಪತ್ತು ಸಾವಿರ ಗಾಡಿ ಕೊಡ್ತೀನಿ.
ಹನ್ನೆರಡು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಆಗುತ್ತೆ. ಆನ್ ಟೇಬಲ್ ಇನ್ನೇನಾರು?
ಫೋರ್ ವೀಲ್ ಡ್ರೈವ್ ಇದು.
Four wheel drive.
Four wheel drive.
On table ಬಂದರೆ ಇನ್ನೂ ನೆಗೋಷಿಯಬಲ್ ಮಾಡಿ ಕೊಡಬೇಕು.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ನೋಡ್ತಾ ಇರ್ಬೋದು,
ಹಾಂ, ನೋಡಿ ನೋಡಿ.
Toyota Fortuner four wheel drive ಇದು. ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ತುಂಬ ಫೀಚರ್ ಬರುತ್ತೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸು, ಹಾಗೆ ಆಫ್ಟರ್ ಮಾರ್ಕೆಟ್ ಹಾಕ್ಸಿರುವಂಥ ಆ್ಯಂಡ್ರಾಯ್ಡ್ ಸಿಸ್ಟಮ್ ಕೂಡ ಇದೆ. ಆಟೋಮೆಟಿಕ್ ಕ್ಲೈಮೇಟ್ ಎ ಸಿ ಇದೆ. ಲೆದರ್ ಸೀಟ್ ನೋಡ್ತಾ ಇರ್ಬೋದು, ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನಲ್ಲಿದೆ. ಆಲ್ ಡೋರ್ ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಹಾಗೆ ಎಲೆಕ್ಟ್ರಾನಿಕಲಿ ಅಡ್ಜಸ್ಟಬಲ್ ಸೀಟ್ಸ್ ಕೂಡ ಸಿಗುತ್ತೆ ಇದರಲ್ಲಿ.
Four wheel drive.
Four wheel drive. ಹಾಗೆ ಬ್ಯಾಕ್ ಸೈಡು ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ತುಂಬ ನೀಟಾಗಿ ಮೇಂಟೈನ್ ಮಾಡಿದರೆ ಒಳ್ಳೆ ಕ್ವಾಲಿಟಿ ಕಾರ್ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಕಾರ್ ಬಂದು ಮಹೇಂದ್ರ X U V five hundred ಇದೆ. ಈ ಕಾರ್ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ sir.
Sir, two thousand fourteen, W eight, second owner ಗಾಡಿ.
ಸೆಕೆಂಡ್ ಓನರ್ ಆಗಿದೆ.
ಸೆಕೆಂಡ್ ಓನರ್ ಆಗಿದೆ.
ಹ್ಞೂ ಎಷ್ಟು ಓಡಿದೆ ಸರ್ ಗಾಡಿ?
ಇದು ಗಾಡಿ ಬಂದು ಒಂದು ಲಕ್ಷ ನಲ್ವತ್ತ ನಾಲ್ಕು ಸಾವಿರ ಓಡಿದೆ.
ಒಂದು ಲಕ್ಷ ನಲವತ್ನಾಲ್ಕು ಸಾವಿರ.
ನಲ್ವತ್ನಾಲ್ಕು ಸಾವಿರ ಓಡಿದೆ.
ಹಾಂ, ಶೋರೂಮ್ ಹಿಸ್ಟ್ರಿ ಸಿಗುತ್ತೆ.
ಪೂರ್ತಿ ಶೋರೂಮ್ ಶೋರೂಮ್ ಹಿಸ್ಟ್ರಿ ಇದೆ. ನಾವೆಲ್ಲರಿಗೂ ಇದು ಎಂಟು ಕಾಲು ಲಕ್ಷ ಹೇಳ್ತೀವಿ. ನಿಮಗೆ ಅಂತ ಹೇಳಿದ್ರೆ ಒಂದು ಏಳು ಎಪ್ಪತ್ತಿಗೆ ನಾವು ಕೊಡ್ತೀವಿ.
ಏಳು ಎಪ್ಪತ್ತಕ್ಕೆ. ಓಕೆ ಸರ್, ಪ್ರತಿಯೊಂದು ಗಾಡಿಗೂ ಡೀಟೇಲ್ಸ್ ಕೂಡ ಇಲ್ಲಿ ಹಾಕಿರ್ತೀರಾ?
ಹಾಂ, ಪ್ರತಿಯೊಂದು ಪ್ರತಿಯೊಂದು ಗಾಡಿಗೆ ಅಲ್ಲೇ ಇರ್ತದೆ ನೋಡ್ಕೊಳ್ಳಿ ಸರ್.
ಹಾಂ ಹಾಂ
ಬಟ್ ಈ ರೇಟಿಗೆ ಅಲ್ಲ, ಈ ರೇಟಲ್ಲಿ ಹೆಚ್ಚು ಕಮ್ಮಿ ಕೊಡ್ತೀವಿ ನಾವು.
ಓಕೆ ಓಕೆ ನೋಡ್ತಾ ಇರ್ಬೋದು, ಮ್ಯಾಗ್ ವೀಲ್ ಇದೆ, ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ ಬರುತ್ತೆ, ಫಾಗ್ ಲ್ಯಾಂಪ್ ಬರುತ್ತೆ. ಹಾಗೆ ನ್ಯೂ ಶೇಪ್ ಆಗಿದೆ ಗಾಡಿ.
ಬಟ್ ನ್ಯೂ ಶೇಪ್ ಆಗಿದೆ ಇದು.
ಎರಡು ಸಾವಿರದ ಹದಿನಾಲ್ಕು ಫ್ರಂಟ್ ನ್ಯೂ ಶೇಪ್ ಅಪ್ಗ್ರೇಡ್ ಮಾಡಿದ್ದಾರೆ.
ಫ್ರಂಟಲ್ಲಿ ಎಲ್ಲ new shape.
ಹಾಗೆ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಗಾಡೀಲಿ ಸಿಕ್ಸ್ ಏರ್ ಬ್ಯಾಗ್ಸ್ ಕೂಡ ಸಿಗುತ್ತೆ. ಇದು top end vehicle, steering mounted controls ಬರುತ್ತೆ. ಲೆದರ್ ಸೀಟ್ ನೋಡ್ತಾ ಇರ್ಬೋದು, ಯಾವುದೇ ವೇರಿಯಂಟ್ ಇರಲ್ಲ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ ಅವರು. ಹಾಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಯಾವುದೇ ವೇರಿಯಂಟ್ ಇರಲ್ಲ ಸೀಟು, ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಇದೆ. ಇದು ಅಷ್ಟೇ, A C, power steering, power windows, ಹಾಗೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಕೂಡ ಬರುತ್ತೆ. ಲೆದರ್ ಸೀಟ್ಸ್ ಬರುತ್ತೆ, reverse parking sensors, reverse camera, defogger with back wiper ಸಮೇತ ಗಾಡಿ ಸಿಗುತ್ತೆ. ಹಾಗೆ ಮತ್ತೊಂದು ಗಾಡಿ ಟೊಯೋಟೊ ಇನೋವಾ ಕ್ರಿಸ್ಟಾ ಇದೆ, ನೋಡ್ತಾ ಇರ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡೋಣ ಬನ್ನಿ.
ಸರ್.
ಸರ್, ಹೇಳಿ.
ಇನೋವಾ ಕ್ರಿಸ್ಟಾ ಬಗ್ಗೆ ತಿಳಿಸ್ಕೊಡಿ ಸರ್.
ಓಕೆ ಸರ್, ಎರಡು ಸಾವಿರದ ಹದಿನೇಳು.
Two thousand seventeen model.
Two thousand seventeen model, single owner, one lakh ನೈ ಏಯ್ಟಿ ತೌಸಂಡ್ ಓಡಿದೆ ಗಾಡಿ ಇದು. ಪೂರ್ತಿ ಶೋರೂಮ್ ಹಿಸ್ಟ್ರಿ ಗಾಡಿ, ಶೋರೂಮ್ ಮೇಂಟೆನೆನ್ಸ್.
Showroom maintenance.
ಇದು ನಾವು ಹತ್ತೊಂಬತ್ತು ಲಕ್ಷ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಯ್ತದೆ.
ನೆಗೋಷಿಯಬಲ್ ಆಗುತ್ತೆ.
ಲೋನ್ ಆಪ್ಷನ್ ಎಲ್ಲ ಇದೆ ನಿಮ್ಗೆ. ಏನಿದೆ, ಏನಿದೆ?
ಲೋನ್ ಎಲ್ಲಿ ಗಂಟ ಲೋನ್ ಆಗ್ಬೋದು ಸರ್ ಈಗ?
ಇದಕ್ಕೆ ನಿಮಗೆ ಫೋರ್ಟಿಯಿಂದ ಫಿಫ್ಟೀನ್ ಲೋನ್ ಆಯ್ತದೆ.
ಫಿಫ್ಟೀನ್ ಲ್ಯಾಕ್ಸ್ವರೆಗೂ ಲೋನ್ ಆಗುತ್ತೆ.
ಹಾಂ,
ನೋಡ್ತಾ ಇರ್ಬೋದು, ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಸಿಗುತ್ತೆ, ಫಾಗ್ ಲ್ಯಾಂಪ್ ಸಿಗುತ್ತೆ.
ಇದು.
Z version, top end variant. ಹಾಗೆ ಕಂಪ್ನಿ ಮ್ಯಾಗ್ ವೀಲ್ ಕೂಡ ನೋಡ್ತಾ ಇರ್ಬೋದು. ಡೈಮಂಡ್ ಕಟ್ ಮ್ಯಾಗ್ ವೀಲ್ ಕೂಡ ಸಿಗುತ್ತೆ ಗಾಡೀಲಿ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. A C, power steering, four door power window, company music system ಸಿಗುತ್ತೆ. ಆಟೋಮೆಟಿಕ್ ಕ್ಲೈಮೇಟ್ ಎ ಸಿ ಸಿಗುತ್ತೆ. ಲೆದರ್ ಸೀಟ್ ಸಿಗುತ್ತೆ. ಪುಷ್ ಬಟನ್ ಸ್ಟಾರ್ಟ್ ಕೂಡ ಸಿಗುತ್ತೆ ಗಾಡೀಲಿ. ಎಲೆಕ್ಟ್ರಾನಿಕಲಿ ಅಡ್ಜಸ್ಟಬಲ್ ಮಿರರ್ಸ್ ಸಿಗುತ್ತೆ. ವಿತ್ ಆಟೋ ಫೋಲ್ಡಿಂಗ್ ಕೂಡ ಇದೆ. ಹಾಗೆ ಬ್ಯಾಕ್ ಸೈಡ್ ನೋಡ್ಕೊಂಡ್ರೆ ಕ್ಯಾಪ್ಟನ್ ಸೀಟ್ ಬರುತ್ತೆ ಇದರಲ್ಲಿ. ಬ್ಯಾಕ್ ಸೈಡ್ ಕ್ಯಾಪ್ಟನ್ ಸೀಟ್ ಸಿಗುತ್ತೆ. ಸಿಕ್ಸ್ ಸೀಟರ್ ವೆಹಿಕಲ್ಲು. ಹಾಗೆ reverse parking sensors, reverse camera, defogger ಮತ್ತು ಬ್ಯಾಕ್ ವೈಪರ್ ಸಮೇತ ಗಾಡಿ ಸಿಗುತ್ತೆ. ಚೆವರ್ಲೆಟ್ ಗಾಡಿ ಇದೆ ಸರ್. ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ.
ಸರ್, ಚವರ್ಲೆಟ್ ಕ್ರೂಸ್, ಎರಡು ಸಾವಿರದ ಹನ್ನೆರಡು, second owner, L T Z top end with sunroof ಬರ್ತದೆ, ಬಟನ್ ಸ್ಟಾರ್ಟ್ ಬರ್ತದೆ. ಗಾಡಿ ಬಂದು ಇದು ಎರಡು ಸಾವಿರದ ಹನ್ನೆರಡು ಗಾಡಿ ಬಂದು, ಗಾಡಿ ಓಡಿರೋದು ನೈಂಟಿ ಟೂ ತೌಸಂಡ್ ಓಡಿದೆ ಗಾಡಿ. ಇದು ಫೈನಲ್ ಪ್ರೈಸ್ ಬಂದು ನಾವು ಎಲ್ಲರಿಗೂ ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಹೇಳ್ತಾ ಇದ್ದೀವಿ. ನೆಗೋಷಿಯಬಲ್, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
Petrol, diesel sir?
Diesel vehicle.
Diesel vehicle.
L T Z top end ಇದು.
ಟಾಪ್ ಎಂಡು. ನೋಡ್ತಾ ಇರ್ಬೋದು ವೀಕ್ಷಕರೇ, ಸನ್ರೂಫ್ ಕೂಡ ಸಿಗುತ್ತೆ ಗಾಡೀಲಿ. ಹಾಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇದರಲ್ಲಿ A C, power steering, power windows, steering mounted controls, electrical adjustable mirrors ಕೂಡ ಸಿಗುತ್ತೆ. ಲೆದರ್ ಸೀಟ್ಸ್ ನೋಡ್ತಾ ಇರ್ಬೋದು. ಲೆದರ್ ಸೀಟ್ಸ್ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಂಟೀರಿಯರಲ್ಲಿ ಯಾವುದೇ ಇದಿಲ್ಲ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಕ್ ಸೈಡು ಅಷ್ಟೇ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿದೆ. ಹಾಗೆ ಹ್ಯಾಂಡ್ ರೆಸ್ಟ್ ಕೂಡ ಬರುತ್ತೆ. ಕಪ್ ಹೋಲ್ಡರ್ ಕೂಡ ಸಿಗುತ್ತೆ ಗಾಡೀಲಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ, ನೋಡ್ತಾ ಇರ್ಬೋದು. ಹಾಗೆ ಮತ್ತೊಂದು ಗಾಡಿ ಸ್ಕೋಡಾ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಸ್ಕೋಡಾ ರಾಪಿಡ್, ಎರಡು ಸಾವಿರದ ಮಾಡೋದು, two thousand fifteen model, second owner, first party company insurance ಇದೆ ಅದರಲ್ಲಿ.
ಹ್ಞೂ
Fully showroom maintenance, one lakh thirty one thousand ಓಡಿದೆ ಇದು. ಇದು ಬಂದು ನಾವು ಐದೂವರೆ ಲಕ್ಷ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್. ಇದು ಅಷ್ಟೇ, ಒಂದು ಐದು ಹತ್ತು, ಐದು ಇಪ್ಪತ್ತು ನಾವು ಬಂದ್ರೆ ಬಂದರೆ ನಿಮ್ಮ ಕಡೆಯಿಂದ ಹೆಚ್ಚಿಗೆ ಮಾಡಿ ಕೊಟ್ಬಿಡ್ತೀವಿ.
ಹೆಚ್ಚು ಮಾಡಿಕೊಡ್ತೀರಾ?
ನಿಮ್ಮ ಕಡೆಯಿಂದ ಬಂದರೆ.
ನಮ್ಮ ಕಡೆಯಿಂದ ಬಂದರೆ ಒಂದು ಒಳ್ಳೆ ರೇಟ್ಗೆ ಮಾಡಿಕೊಡಿ ಸರ್.
ಮಾಡ್ಕೊಡ್ತೀನಿ ಸರ್. ಲೋನ್ ಇದೆ, ಲೋನ್ ಆಪ್ಷನ್ ಇದೆ ಅದ್ರಲ್ಲಿ.
ಲೋನ್ ಎಲ್ಲಿ ಗಂಟೆ ಆಗ್ಬೋದು ಸರ್ ಈ ಗಾಡಿಗೆ?
ನಿಮಗೆ ನಾಲ್ಕು ಲಕ್ಷ, ಐದು ಲಕ್ಷ ಲೋನೇ ಆಯ್ತು.
ಐದು ಲಕ್ಷ ಲೋನೇ ಆಗುತ್ತೆ. ವೆರಿ ಲೆಸ್ ಡೌನ್ ಪೇಮೆಂಟ್ ಇದಕ್ಕೆ.
ಸರ್.
ನೋಡ್ತಾ ಇರ್ಬೋದು, ಮ್ಯಾಗ್ ವೀಲ್ ಕೂಡ ಸಿಗುತ್ತೆ. ಸ್ಕೋಡಾ ರ್ಯಾಪಿಡ್ಡು ಯಾವ ಮಾಡಲ್ ಅಂದ್ರೆ ಸರ್ ಇದು?
Two thousand fifteen.
Fifteen model ಗಾಡಿ.
Second owner.
Second owner ಆಗಿದೆ.
ಬಟ್
ಡಿಫಾಗರ್ ಬರುತ್ತೆ. ಹಾಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸು ಸಿಗುತ್ತೆ.
ಮಾಮೂಲಿ ಸೀಟ್ ಒಳಗಡೆ ಸೀಟ್.
ಹಾಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಬೋದು. ಇದರಲ್ಲಿ A C, power steering, power windows, ಹಾಗೆ ಲೆದರ್ ಸೀಟ್ಸ್ ಇದೆ. ಬ್ರ್ಯಾಂಡೆಡ್ ಲೆದರ್ ಸೀಟ್ಸ್ ಹಾಕ್ಸಿದ್ದಾರೆ ಇವರು. ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಇದೆ. ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಕೂಡ ಬರುತ್ತೆ. ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ ಸಿಗುತ್ತೆ. ಫೋರ್ ಡೋರ್ ಪವರ್ ವಿಂಡೋ ಸಿಗುತ್ತೆ. ಮತ್ತೊಂದು ಗಾಡಿ ಪೋಲೋ ಇದೆ, ನೋಡ್ತಾ ಇರ್ಬೋದು. ಪೋಲೋ ಈಗ ಸ್ಟಾಪ್ ಆಗಿದೆ. ವೆರಿ ಡಿಮ್ಯಾಂಡೆಡ್ ವೆಹಿಕಲ್ ಅಂತಲೇ ಹೇಳ್ಬೋದು. ಸರ್, ಪೋಲೋ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಎರಡು ಸಾವಿರದ ಹನ್ನೆರಡು ಮಾಡಲ್ ಇದು ಪೋಲೋ. ಇದು ಬಂದು ಟಾಪ್ ಎಂಡ್ ಇದು, high line.
ಹ್ಞೂ High line.
High line, second owner. ಈ ಗಾಡಿ ಬಂದು eighty to eighty five thousand ಓಡಿದೆ.
ಏಯ್ಟಿ ಫೈವ್ ತೌಸಂಡ್ ರನ್ ಆಗಿದೆ.
ಅಷ್ಟೇ ರನ್ ಆಗಿರೋದು ಗಾಡಿ.
ಹಾಂ ಹಾಂ
ಗಾಡಿ ತುಂಬ ಚೆನ್ನಾಗಿದೆ. ಇದರಲ್ಲೆಲ್ಲ ಫುಲ್ ಟಾಪ್ ಎಂಡ್ ಇದು, ಹೈ ಲೈನ್ ಇದು.
ಹೈಲೈನು.
ಇದು ಬಂದು ಪ್ರೈಸ್ ಬಂದು ನಾವು ಇದು ಒಂದು ನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ. ಒಂದು ತ್ರೀ ಸೆವೆಂಟಿ ಫೈವ್ ನಾವು ಕೊಟ್ಬಿಡ್ತೀವಿ.
ತ್ರೀ ಸೆವೆಂಟಿ ಫೈವ್ ಬಂದರೆ ಫೈನಲ್ ಮಾಡಿ.
ಫೈನಲ್ ಆಗಿ ಬಂದರೆ ಕೊಟ್ಬಿಡ್ತೀವಿ.
Okay sir.
ಇದಕ್ಕೂ ಲೋನ್ ಆಪ್ಷನ್ ಇದೆ, ಇದಕ್ಕೂ ಲೋನ್ ಆಯ್ತು ಸಿಗ್ತದೆ ನಿಮಗೆ. ಮೂರು ಲಕ್ಷ ಲೋನೇ ಆಯ್ತದೆ.
ಮೂರು ಲಕ್ಷ ಲೋನೇ ಆಗುತ್ತೆ.
ಲೋನೇ ಆಯ್ತದೆ.
ಓಕೆ, ನೋಡ್ತಾ ಇರ್ಬೋದು. ಗಾಡಿ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ನೀಟಾಗಿದೆ. ಮ್ಯಾಗ್ ವೀಲ್ ಕೂಡ ಬರುತ್ತೆ. ಹಾಗೆ ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಟೈರ್ ಕಂಡೀಷನ್ ಕೂಡ ತುಂಬ ಚೆನ್ನಾಗಿದೆ. Sixty to seventy percent tyre ಕೂಡ ಇದೆ. ಹಾಗೆ ಇಂಟೀರಿಯರ್ ತೋರಿಸ್ಕೊಡ್ತಾ ಇದ್ದೀನಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಅಲ್ಲೇ.
ಇದರಲ್ಲಿ Highline vehicle, A C, power steering, power window, ಹಾಗೆ ಲೆದರ್ ಸೀಟ್ಸ್ ಇದೆ ನೋಡಿ. ಸ್ವಲ್ಪ ವೇರ್ ಆ್ಯಂಡ್ ಟೇರ್ ಆಗಿದೆ, ಚೇಂಜ್ ಮಾಡ್ಕೋಬೇಕಾಗತ್ತೆ.
ಇಲ್ಲ,
ಹಾಗೆ ಫೋರ್ ಡೋರ್ ಪವರ್ ವಿಂಡೋ ಇದೆ. ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ಸ್ ಇದೆ. ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಕೂಡ ಬರುತ್ತೆ. ಬ್ಯಾಕ್ ಸೈಡ್ ನೋಡಿದ್ರೆ ಬ್ಯಾಕ್ ಸೈಡ್ ಯಾವುದೇ ವೇರ್ ಆ್ಯಂಡ್ ಟೇರ್ ಇಲ್ಲ. ತುಂಬ ನೀಟಾಗಿದೆ ಗಾಡಿ. ಹಾಗೆ defogger, wiper, reverse parking sensors, reverse camera ಸಮೇತ ಗಾಡಿ ಬರೋಂಥದ್ದು. ಕಂಪ್ನಿ ಮ್ಯಾಗ್ ವೀಲ್ ಕೂಡ ಇದೆ. Diesel vehicle. ಮತ್ತೊಂದು ಪೋಲೋ ಇದೆ ನೋಡ್ಬೋದು, ರೆಡ್ ಕಲರು. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಪೋಲೋ ಬಂದು ಪೆಟ್ರೋಲ್ ಗಾಡಿ ಇದು.
Petrol.
Two thousand fifteen model, second owner ಗಾಡಿ ಇದು. ಇದು ಬಂದು ಗಾಡಿ ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ಓಡಿದೆ ಗಾಡಿ.
ಹಾಂ
ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ಅಷ್ಟೇ ಓಡಿರೋದು ಗಾಡಿ ಇದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಫುಲ್ಲಿ ಶೋರೂಮ್ ಮೇಂಟೆನೆನ್ಸ್ ಗಾಡಿ.
Showroom maintenance, up to date showroom service ಆಗಿದೆ ಗಾಡಿ.
ಶೋರೂಮ್ ಸರ್ವಿಸ್. ಇದು ಬಂದು ಪ್ರೈಸ್ ಬಂದು ನಾವು ಐದು ಲಕ್ಷ ಫೈನಲ್ ಹೇಳ್ತಾ ಇದ್ದೀವಿ. ಕುತ್ಕೊಂಡು ನೆಗೋಷಿಯಬಲ್, ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಮಾಡ್ಬಿಡ್ತೀವಿ, ಕೊಟ್ಬಿಡ್ತೀವಿ.
ಆಗುತ್ತೆ.
ಇದಕ್ಕೂ ಲೋನ್ ಐದು ಲಕ್ಷ ಆಯ್ತದೆ.
ಐದು ಲಕ್ಷ ಲೋನೇ ಆಗುತ್ತೆ.
ಲೋನೇ ಆಯ್ತದೆ.
ಝೀರೋ ಡೌನ್ ಪೇಮೆಂಟಲ್ಲಿ ಗಾಡಿ ತಗೊಂಡು ಹೋಗ್ಬೋದು.
ಗಾಡಿ ಕೊಡ್ತೀವಿ ನಾವು.
ನೋಡ್ತಾ ಇರ್ಬೋದು, ಕಂಫರ್ಟ್ ಲೈನ್ ಇದು. ಹಾಗೆ ಹಾಲೋಜನ್ ಹೆಡ್ ಲ್ಯಾಂಪ್ ಬರುತ್ತೆ, ಫಾಗ್ ಲ್ಯಾಂಪ್ಸ್ ಬರುತ್ತೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ತಾ ಇರ್ಬೋದು. A C, power steering, power windows, steering mounted controls ಬರೋಲ್ಲ. ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ಸ್ ಬರುತ್ತೆ. ಹಾಗೆ ಒಳ್ಳೆ ಕ್ವಾಲಿಟಿ ಇರುವಂಥ ಲೆದರ್ ಸೀಟ್ಸ್ ಹಾಕ್ಸಿದ್ರೆ ನೋಡ್ಬೋದು. ರೆಡ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ನು. ಹಾಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ವೇರ್ ಆ್ಯಂಡ್ ಟೇರ್ ಇಲ್ಲ. ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನಲ್ಲಿದೆ. Up to date showroom service ಆಗಿದೆ ಗಾಡಿ. ಶೋರೂಮ್ ಮೇಂಟೆನೆನ್ಸು ತುಂಬ ನೀಟಾಗಿದೆ. ಇದಕ್ಕೂ ಕೂಡ back reverse parking sensors, reverse camera, defogger ಬರುತ್ತೆ. ವೈ ಬ್ಯಾಕ್ ವೈಫರ್ ಸಮೇತ ಗಾಡಿ ಸಿಗುತ್ತೆ.
ಪೋಲೋ ಇದೆ ನೋಡ್ಬೋದು. ಸರ್, ಈ ಪೋಲೋ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಈ ಪೋಲೋ ಬಂದು ಎರಡು ಸಾವಿರದ ಹತ್ತು, ಓನರ್ ಬಂದು ಫೋರ್ತ್ ಆಗ್ಬಿಟ್ಟಿದೆ.
ಫೋರ್ತ್ ಓನರು.
ಫೋರ್ತ್ ಆಗ್ಬಿಟ್ಟಿದೆ ಗಾಡಿ.
ಹಾಂ ಹಾಂ
ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಕಂಫರ್ಟ್ ಲೈನ್ ಐತಲ್ಲ, system, amp, touch screen system ಎಲ್ಲ ಇದೆ ಗಾಡೀಲಿ.
ಹಾಂ
ಆಮೇಲಿಂದ ಬಂದು ಹೊಸ ಟೈರ್ ಇದೆ ಗಾಡೀಲಿ.
ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು.
ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಗಾಡೀಲಿ. ಈ ಗಾಡಿ ಬಂದು ನಾವು ಫೈನಲ್ ಎಲ್ಲರಿಗೂ ತ್ರೀ ಟ್ವೆಂಟಿ ಹೇಳ್ತಾ ಇದೀವಿ. ಟೂ ನೈಂಟಿ ಕೊಟ್ಬಿಡ್ತೀವಿ ಸರ್.
ಟೂ ನೈಂಟಿ ಕೊಟ್ಬಿಡ್ತೀರಾ? ಟೂ ತೌಸಂಡ್ ಟೆನ್ ಮಾಡಲಲ್ಲ?
ಕೊಟ್ಬಿಡ್ತೀವಿ. ಟೂ ತೌಸಂಡ್ ಟೆನ್ ಮಾಡಲು.
ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ ನೋಡ್ತಾ ಇರ್ಬೋದು. ಒಳ್ಳೆ ಮೈಲೇಜ್ ಕೂಡ ಬರುತ್ತೆ ಗಾಡೀಲಿ.
ಕಂಫರ್ಟ್ ಲೈನ್ ಇದುವೆ.
ಹಾಲೋಜನ್ ಹೆಡ್ಲ್ಯಾಂಪ್ಸು, ಫಾಗ್ ಲ್ಯಾಂಪ್ ಸಿಗುತ್ತೆ. ಗಾಡಿ ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಹಾಗೆ ಇಂಟೀರಿಯರ್ ತೋರಿಸ್ಕೊಡ್ತಾ ಇದೀನಿ, ನೋಡ್ಬೋದು. Comfort line, A C, power steering, power window, leather seats, ಹಾಗೆ ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋಂಥ twelve inch Android touch screen system ಕೂಡ ಸಿಗುತ್ತೆ. ಯಾವುದೇ ವೇರಿಯಂಟ್ ಇರಲಿಲ್ಲ. ಇಂಟೀರಿಯರ್ ತುಂಬ ನೀಟಾಗಿದೆ ಗಾಡಿ. ಒಂದೇ ಡ್ರಾ ಬೇಕಂದ್ರೆ ಫೋರ್ತ್ ಓನರ್ ಆಗಿದೆ ಅಷ್ಟೇ. ಟೂ ನೈಂಟಿ ಹೇಳ್ತಾ ಇದ್ದಾರೆ. ನೀವು ಬ- ಇಲ್ಲಿ ಡೈರೆಕ್ಟಾಗಿ ಬಂತು ಅಂತಂದರೆ ಇನ್ನೂ ಕಡಿಮೆಗೂ ಕೂಡ ಆಗುತ್ತೆ. ಡೀಸೆಲ್ ವೆಹಿಕಲ್ಲು, ಒಳ್ಳೆ ಮೈಲೇಜ್ ಕೂಡ ಬರುತ್ತೆ. ಅಪ್ ಟು ಏಯ್ಟೀನ್ ಟು ಟ್ವೆಂಟಿವರೆಗೂ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡೋದು ಇದರಲ್ಲಿ. ಇವ್ರ ಹತ್ರ ಒಂದು ಗ್ರ್ಯಾಂಡ್ I ten ಕೂಡ ಇದೆ, ನೋಡ್ತಾ ಇರ್ಬೋದು. ಸರ್, ಇದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಬಂದು ಇದು ಇದು I ten Grand two thousand seventeen, second owner, automatic.
Automatic variant.
Automatic variant. ಈ ಗಾಡಿ ಬಂದು ಗಾಡಿ ಹೊಡಿರೋದು ಎಪ್ಪತ್ತಾರು ಸಾವಿರ ಹೊಡಿದೆ ಸರ್ ಗಾಡಿ.
ಹ್ಞೂ
ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಇದು. ಇದು ಬಂದು ಇದು I ten grand option ಗಾಡಿ ಇದು.
ಹಾಂ ಹಾಂ
ಇದು ಗಾಡಿ ಬಂದು ಪ್ರೈಸ್ ಬಂದು ನಾವು ಎಲ್ಲರಿಗೂ ಇದು ಐದು ಕಾಲು ಲಕ್ಷ ಹೇಳ್ತಾ ಇದ್ದೀವಿ. ಒಂದು ಫೋರ್ ಸೆವೆಂಟಿ, ಫೋರ್ ಏಯ್ಟಿ ಕೊಡ್ತೀವಿ ಸರ್.
ಫೋರ್ ಸೆವೆಂಟಿಂದ ಫೋರ್ ಏಯ್ಟಿವರೆಗೂ ಮಾಡ್ಕೊಡ್ತೀರಾ, ನೋಡ್ತಾ ಇರ್ಬೋದು.
ಮಾಡ್ಕೊಡ್ತೀವಿ ಸರ್. ಲೋನ್ ಎಲ್ಲ ಇದೆ ಸರ್, ಎಲ್ಲ ಆಗ್ತದೆ.
ಲೋನ್ ಕೂಡ ಆಗುತ್ತೆ ಈ ಗಾಡಿಗೆ.
ಪ್ರತಿಯೊಂದು ಗಾಡಿಗೂ ಲೋನ್ ಇದೆ ಸರ್. ಲೋನ್ ಲೋನ್ ಹಾಕ್ಕೊಡ್ತೀವಿ.
ಪ್ರತಿಯೊಂದು ಗಾಡಿಗೂ ಲೋನ್ ಕೂಡ ಸಿಗುತ್ತೆ ಇದರಲ್ಲಿ. Halogen head lamp, fog lamp, ಹಾಗೆ ಮಿರರ್ ಇಂಡಿಕೇಟರ್ಸ್ ಕೂಡ ಸಿಗುತ್ತೆ ಗಾಡೀಲಿ. ನೋಡ್ತಾ ಇರ್ಬೋದು, ಬಾಡಿಲೇನು ಯಾವುದೇ ಡೆಂಟ್ ಆಗಲಿ ಸ್ಕ್ರಾಚ್ ಆಗಲಿ ಏನಿಲ್ಲ. ತುಂಬ ನೀಟ್ನೆಸ್ ಆಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಇಂಟೀರಿಯರ್ ವಿಚಾರಕ್ಕೆ ಬಂತಂದ್ರೆ ನೋಡಿದ್ರೆ ಆಟೋ ಗೇರು, ಸೀಟ್ ಕವರ್ ಕೂಡ ತೋರಿಸಿ, ಲೆದರ್ ಸೀಟ್ಸ್ ಇದೆ. ಹಾಗೆ company Android touch screen music music system ಕೂಡ ಇದೆ. ಆಟೋಮೆಟಿಕ್ ಕ್ಲೈಮೇಟ್ ಎ ಸಿ ಸಿಗುತ್ತೆ. Four door power window, electrical adjustable mirror with auto folding option ಕೂಡ ಸಿಗುತ್ತೆ. ಕಂಪ್ನಿ ಮ್ಯಾಗ್ ವೀಲ್ ಕೂಡ ಸಿಗುತ್ತೆ. ಹಾಗೆ ಒಂದು ನೈಂಟಿ ಪರ್ಸೆಂಟ್ ಇರುವಂಥ ಟೈರ್ ಕೂಡ ಇದೆ, ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಬ್ರ್ಯಾಂಡ್ ನ್ಯೂ ಅಂತಲೇ ಹೇಳ್ಬೋದು. Reverse parking sensors, reverse camera ಕೂಡ ಸಿಗುತ್ತೆ. ಡಿಫಾಗರ್ ಬರುತ್ತೆ. ಬ್ಯಾಕ್ ವೈಫರ್ ಅಂತ ಬರಲ್ಲ, ಸ್ಪೋರ್ಟ್ಸ್ ವರ್ಷನ್ ಆಗಿರೋದ್ರಿಂದ ಗ್ರ್ಯಾಂಡ್ I ten.
Auto transmission.
ಇವ್ರ ಹತ್ರ ಒಂದು ಹೋಂಡಾ ಸಿಟಿ ಕೂಡ ಇದೆ, ನೋಡ್ತಾ ಇರ್ಬೋದು. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಹೋಂಡಾ ಸಿಟಿ ಬಂದು ಇದು single owner, two thousand fourteen.
Fourteen ಮಾಡಲು.
Fourteen model, full top end ಇದು. ಬಟನ್ ಸ್ಟಾರ್ಟ್, ಸನ್ರೂಫ್ ಎಲ್ಲ ಇದೆ ಸರ್ ಗಾಡೀಲಿ ಇದೆ.
ವಿತ್ ಸನ್ರೂಫ್ ಕೂಡ ಬರುತ್ತೆ ಗಾಡೀಲಿ, ನೋಡ್ತಾ ಇರ್ಬೋದು. ಹೇಳಿ ಸರ್, ಏನು ನೋಡಿದೆ, ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಸರ್ ಇದು?
ಸರ್, ಇದು ಗಾಡಿ ಬಂದು ಇದು ಒಂದು ಲಕ್ಷ ಒಂಬತ್ತು ಸಾವಿರ ಹೊಡಿ ಸರ್ ಇದು.
ಒಂದು ಲಕ್ಷದ ಒಂಬತ್ತು ಸಾವಿರ.
ನೆನ್ನೆನೇ ಬಂದಿರೋದು.
ಹಾಂ.
ಅದಕ್ಕೋಸ್ಕರ.
ಓಕೆ ಓಕೆ ಇರಲಿ.
ಒಂದು ಲಕ್ಷ ಒಂಬತ್ತು ಸಾವಿರ ಹೊಡಿದೆ ಗಾಡಿ ಇದು. ಇದು ಬಂದು ಪ್ರೈಸ್ ಐದೂವರೆ ಲಕ್ಷ.
ಐದೂವರೆ ಲಕ್ಷ ಹೇಳ್ತಾ ಇದ್ದೀರಾ.
ನೆಗೋಷಿಯಬಲ್ ಬಂದ್ರೆ ಸರ್ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ. ಆ ಥರ ಐದೂವರೆ ಐದೂವರೆ ಕೊಡೋದಿಲ್ಲ ನಾವು.
ನೆಗೋಷಿಯಬಲ್ ಮಾಡ್ಬೋದು ಬಂದು ಇಲ್ಲಿ.
ಮಾಡ್ಬಿಡ್ತಾರೆ. ಐದು ಲಕ್ಷ ಐದು ಲಕ್ಷ ಹೇಳಿದೇವಲ್ಲ, ಬಂದ್ರೆ ನಿಮ್ಮ ಕಡೆ ಬಂದ್ರೆ ಐದು ಲಕ್ಷ ಐದು ಹತ್ತು ಕೊಟ್ಟೇ ಬಿಡ್ತೀವಿ ನಾವು.
ಓಕೆ ಸರ್, ಓಕೆ ಸರ್. ನೋಡ್ತಾ ಇರ್ಬೋದು, ಹಾಲೋಜನ್ ಹೆಡ್ಲ್ಯಾಂಪ್ ಬರುತ್ತೆ, ಫಾಗ್ ಲ್ಯಾಂಪ್ ಬರುತ್ತೆ, ಕಂಪ್ನಿ ಮ್ಯಾಗ್ ವೀಲ್ ಸಿಗುತ್ತೆ ಗಾಡೀಲಿ. ಬಾಡಿ ಲೈನ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಯಾವುದೇ ಡೆಂಟ್, ಸ್ಕ್ರ್ಯಾಚ್ ಏನೂ ಇಲ್ಲ. ಇವ್ರು ಯಾವುದೇ ಆಕ್ಸಿಡೆಂಟ್ ಫ್ರೀ ಆಕ್ಸಿಡೆಂಟ್ ಗಾಡಿಗಳನ್ನ ಮಾರಲ್ಲ. ಎಲ್ಲ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇರುತ್ತೆ. ಹಾಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಲೆದರ್ ಸೀಟ್ಸ್ ಕೂಡ ತುಂಬ ನೀಟಾಗಿದೆ. ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಆಟೋಮೆಟಿಕ್ ಕ್ಲೈಮೇಟ್ ಎ ಸಿ ಸಿಗುತ್ತೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಸಿಗುತ್ತೆ, four door power window, electrical mirrors ಕೂಡ ಸಿಗುತ್ತೆ. ಹಾಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡ್ ಕೂಡ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಒಳ್ಳೆ ಲೆಗ್ ಸ್ಪೇಸ್ ಕೂಡ ಬರುತ್ತೆ, ಕಂಫರ್ಟ್ ಇರುತ್ತೆ ಲಾಂಗ್ ಜರ್ನಿಗೆಲ್ಲ. ಒಳ್ಳೆ ವೆಹಿಕಲ್ಲು ಹೋಂಡಾ ಸಿಟಿ. ಹಾಗೆ reverse parking sensors, reverse camera, defogger ಸಮೇತ ಗಾಡಿ ಬರುತ್ತೆ. ಟೈರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಬೋದು. ಟೈರ್ ಕೂಡ ಒಂದು ನೈಂಟಿ ಪರ್ಸೆಂಟ್ವರೆಗೂ ಟೈರ್ ಕೂಡ ಇದೆ. ಹಾಗೆ ಮತ್ತೊಂದು ವೆಹಿಕಲ್ ಬಂದು ಇನ್ನೊಂದು ಪೋಲೋ ಇದೆ. ಒಟ್ಟು ಐದು ಪೋಲೋ ಇದೆ ಇವ್ರ ಹತ್ರ. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಬಂದು ಎರಡ್ ಸಾವಿರದ ಹದಿನೈದು, ಇದು ಹದಿನೆಂಟು ಮಾಡಲ್.
ಹದಿನೆಂಟು.
Two thousand eighteen model.
Eighteen model.
Single owner, ಮೂವತ್ತು ಸಾವಿರ ಹೊಡಿದೆ ಕಿಲೋಮೀಟರ್ ಇದು.
ಹಾಂ.
ಇದು ಬಂದು ಮೈಸೂರು ಪಾಸಿಂಗ್ ಗಾಡಿ ಇದು. ಈ ಗಾಡಿ ಬಂದು ನಾವು ಫೈನಲ್ ಪ್ರೈಸ್ ಒಂದು ಸಿಕ್ಸ್ ಲ್ಯಾಕ್ ಹೇಳ್ತಾ ಇದೀವಿ ಸರ್. ಇದರಲ್ಲಿ ಇನ್ಸೂರೆನ್ಸ್ ನಾವೇ ನಾವೇ ಖುದ್ದಾಗಿ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕಟ್ಟಿ ನಾವೇ ಕೊಡ್ತೀವಿ.
ಇನ್ಶೂರೆನ್ಸ್ ಕೂಡ ನೀವೇ ಕಟ್ಕೊಡ್ತೀರಾ?
ನಾವೇ ಕೊಡ್ತೀವಿ.
ಏ ಎರಡು ಸಾವಿರದ ಹದಿನೆಂಟು ಮಾಡಲು.
ಎರಡ್ ಸಾವಿರದ ಹದಿನೆಂಟು ಮಾಡಲು.
Comfort line?
Comfort line.
Comfort line.
Front line ಇದು ಆಪ್ಷನಲ್ ಗಾಡಿ ಇದು.
ಕಂಫರ್ಟ್ ಲೈನ್ ಆಪ್ಷನಲ್ ಗಾಡಿ.
ಕಂಫರ್ಟ್ ಇಲ್ಲ, ಥರ್ಡ್ ಲೈನ್ ಆಪ್ಷನಲ್ ಗಾಡಿ.
ಹಾಂ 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 okay okay trend line.
ಹಾ, ಟ್ರೆಂಡ್ ಲೈನ್ ಆಪ್ಷನಲ್ ಗಾಡಿ. ಇದಕ್ಕೆಲ್ಲ ಮಿರರ್ ಎಲ್ಲ, ಇಂಡಿಕೇಟರ್ ಎಲ್ಲ ಬರ್ತದೆ.
ಹಾಂ, ಮಿರರ್ ಇಂಡಿಕೇಟರ್ಸ್ ಕೂಡ ಬರುತ್ತೆ.
ನಿಮಗೆ ಬರೋದಿಲ್ಲ ಇದ್ರಲ್ಲಿ, ಆಪ್ಷನಲ್ಗೆ ಎಲ್ಲ ಬರ್ತದೆ ಇದರಲ್ಲಿ.
Okay okay sir.
Latest ಒಳಗಡೆ ಸ್ಟೇರಿಂಗು.
ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಫ್ಯಾಬ್ರಿಕ್ ಸೀಟ್ಸ್ ಇದೆ ಇದರಲ್ಲಿ, ಲೆದರ್ ಸೀಟ್ಸ್ ಬರಲ್ಲ. ಹಾಗೆ ಬೇಸಿಕ್ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ. ಟ್ರೆಂಡ್ ಲೈನ್ ಆಪ್ಷನಲ್ಲಿ ಇದು ಬೇಸಿಕ್ಕಿಂದ ಒಂದು ವರ್ಷದ ಮೇಲೆ ಸಿಗುತ್ತೆ. ಹಾಗೆ ಫ್ರಂಟ್ ಟೂ ಡೋರ್ ಮಾತ್ರ ಪವರ್ ವಿಂಡೋಸ್ ಬರುತ್ತೆ. ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ಸ್ ಬರಲ್ಲ, ಮ್ಯಾನ್ಯುಯಲಿ ಅಡ್ಜಸ್ಟಬಲ್ ಮಿರರ್ಸ್ ಸಿಗುತ್ತೆ. ಕೇವಲ ಮೂವತ್ತು ಸಾವಿರ ಓಡಿರೋಂಥ ವೆಹಿಕಲ್ ಇದು. ವೆರಿ ಲೆಸ್ ಡ್ರೈವನ್ ವೆಹಿಕಲ್, ಒಂದು ಒಳ್ಳೆ ಕ್ವಾಲಿಟಿ ವೆಹಿಕಲ್ ಅಂತಲೇ ಹೇಳ್ಬೋದು. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀನಿ, ಯಾವುದೇ ಡೆಂಟ್ ಸ್ಕ್ರ್ಯಾಚ್ ಏನೂ ಇಲ್ಲ.